ಹೀಗೆ ಸರ್ಕಾರದ ಕೈಯಲ್ಲಿ ನಮ್ಮ ಜೀವನದ ಎಲ್ಲ ಅಂಶಗಳನ್ನು ನಾವು ಕೊಟ್ಟು ಸುಮ್ಮನೆ ಕೂತಿದ್ದೀವಿ. ನಿಮ್ಮ ಕುಟುಂಬ ನಿರ್ವಹಣೆ ನಾವೇ ಮಾಡ್ತೀವಿ, ನೀವು ಸಂಪಾದನೆ ಮಾಡಿದ್ರಲ್ಲಿ ಇಷ್ಟು ನಮ್ಗೆ ಕಟ್ಟ್ರಿ ಅಂತಾರೆ ಅವರು. ದೇವಸ್ಥಾನಗಳನ್ನು ನಾವು ವಾಪಸ್ ಪಡೆಯುವುದರ ಮೂಲಕ ಈ ಎಲ್ಲದರ ಹಿಡಿತವನ್ನು ಸರ್ಕಾರದ ಕೈಯಿಂದ ಕಿತ್ತುಕೊಂಡು ನಾವು ನಮ್ಮ ಸಮಾಜದ ಕೈಯಲ್ಲಿ ತಂದ್ಕೊಳ್ಬೋದು. ಅವರ ವ್ಯವಸ್ಥೆಯವರು ಅದನ್ನು ಸರಿಯಾಗಿ ಮಾಡಿಕೊಡ್ತಾ ಇಲ್ಲ ಅಂತಂದರೆ ವ್ಯವಸ್ಥೆಯನ್ನು ತಿದ್ದುವುದು ಕೂಡ ನಮ್ಮದೇ ಜವಾಬ್ದಾರಿ. ಹೇಳಿದ್ನಲ್ಲ, ಪ್ರಜೆಗಳು ಡಾಮಿನೆಂಟ್ ಆಗಿರಬೇಕು, ಪ್ರಭಾವಶಾಲಿಗಳಾಗಿರಬೇಕು, ಶಕ್ತಿವಂತರಾಗಿರಬೇಕು ಸರ್ಕಾರಕ್ಕಿಂತ. ನಾವು ಭಾರತೀಯರು ವಿದೇಶಿ ಪ್ರಭಾವಕ್ಕೊಳಗಾಗಿದ್ದೀವಿ ಅಂತ ಹೇಳುವಾಗ ಈಗಾಗಲೇ ಗೌಡರು ಹೇಳಿದ ಹಾಗೆ ಪಾಪ್ ಮ್ಯೂಸಿಕ್ಕು, ಸೂಟು ಬೂಟು, ಆಧುನಿಕ ವಸ್ತ್ರ, ಆಹಾರ ಇತ್ಯಾದಿಗಳು ಮಾತ್ರವಲ್ಲದೇನೆ ಸಾಮಾಜಿಕ ಸಂರಚನೆ ಮತ್ತು ಜೀವನ ದೃಷ್ಟಿ ಇವುಗಳನ್ನು ಕೂಡ ಪಶ್ಚಿಮದಿಂದ ನಾವು ಪಡೆದಿದ್ದೇವೆ. ಅವು ತುಂಬ ಬೌದ್ಧಿಕ ವಿಷಯಗಳಾದ್ದರಿಂದ ಅವು ಮೇಲೆ ಕಾಣಿಸೋದಿಲ್ಲ, ಬಹಳ ಅಂತರದಲ್ಲಿ ಈ ಚಾಪೆ ಕೆಳಗೆ ನೀರಿನ ಹಾಗೆ ಇರ್ತವೆ. ಅದು ಕೆಲವೊಮ್ಮೆ ಈ ರೀತಿಯ ವಾಕ್ಯಗಳಲ್ಲಿ ನಮಗೆ ಹೊರಗೆ ಬರ್ತವೆ. ಈಗ ಆಧ್ಯಾತ್ಮಿಕ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ವಾ, ಅಧ್ಯಾತ್ಮ ಅನ್ನುವಂಥದ್ದು ಪ್ರಚಾರ ಮಾಡುವಂಥ ವಿಷಯವ ನೀವು ವಿಚಾರ ಮಾಡಿ ನೋಡಿ. ಎರಡನೆಯದ್ದು ಧರ್ಮ ರಕ್ಷಣೆ ಅನ್ನುವಂಥ ವಿಚಾರ. ಅಂದರೆ ರಿಲಿಜಿಯನ್ ಬೇರೆ, ಲೈಫ್ ಬೇರೆ ಅನ್ನುವಂಥ ಒಂದು ಸಪರೇಷನ್ನು ಪಶ್ಚಿಮ ಮಾಡ್ತದೆ. ಜೀವನದ ರಕ್ಷಣೆಯಲ್ಲಿಯೇ ಆಧ್ಯಾತ್ಮದ ಪ್ರಚಾರವೂ ಬರ್ತದೆ, ಧರ್ಮದ ರಕ್ಷಣೆ, ಇವೆಲ್ಲವೂ ಸೇರಿಕೊಂಡಂಥ ವಿಷಯಗಳು. ಇವು ಬೇರೆ ಬೇರೆ ಅಲ್ಲ. ಜೀವನ ಬೇರೆ ಅಲ್ಲ, ಅಧ್ಯಾತ್ಮ ಬೇರೆ ಅಲ್ಲ, ಜೀವನ ಬೇರೆ ಅಲ್ಲ, ಧರ್ಮ ಬೇರೆ ಅಲ್ಲ. ಇವೆಲ್ಲ ಬೇರೆ ಬೇರೆ ಅನ್ನೋದು ಪಶ್ಚಿಮದ ದೃಷ್ಟಿ. ಹಾಗಾಗಿ ನಾವು ನಮ್ಮ ಸಂಸ್ಕೃತಿಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳುವಾಗ ಆ ಸಂಸ್ಕೃತಿ ಅನ್ನುವಂಥದ್ದು ನಮಗೆ ನಮ್ಮ ಜೀವನಕ್ಕೆ ಹೊರತಾದಂಥ ಒಂದು ಅಂಶ, ಆದರೆ ಅದು ಅಗತ್ಯ, ಅದನ್ನು ಉಳಿಸ್ಕೋಬೇಕು ಅನ್ನುವಂಥ ಒಂದು ಮಧ್ಯದಲ್ಲಿ ಗೆರೆ ಬರ್ತದೆ ನಮಗೂ ನಮ್ಮ ಸಂಸ್ಕೃತಿಗೂ, ನಮಗೂ ನಮ್ಮ ಆಧ್ಯಾತ್ಮಕ್ಕೂ. ಆದರೆ ಆ ಗೆರೆ ನಮ್ಮ ಭಾರತೀಯ ಜೀವನ ದೃಷ್ಟಿಯಲ್ಲಿ ಇಲ್ಲ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಹಾಗಾದರೆ ಏನು ನಮ್ಮ ಭಾರತೀಯ ಜೀವನ ದೃಷ್ಟಿ ಅಂತ ನಾವು ನೋಡಿದರೆ, ಪಶ್ಚಿಮದಲ್ಲಿ ನೀವು ನೋಡಿರ್ಬೋದು, ಆರಂಭದಲ್ಲೇ ಒಬ್ಬ ವಿಚಾರಕ ಬಂದ, ಏನು ಹೇಳ್ದ, man is a social animal ಅಂತ ಹೇಳ್ದ. ಆಮೇಲೆ ಸ್ವಲ್ಪ ವರ್ಷಗಳ ನಂತರ ಇನ್ನೊಬ್ಬ man is a socio political animal ಅಂತ ಹೇಳ್ದ. ಅಂದರೆ man is a social animal ಅಂದರೆ ಏನು? ಪ್ರಾಣಿಗಳಿಗೂ ಮನುಷ್ಯನಿಗೂ ವ್ಯತ್ಯಾಸ ಇಲ್ಲ, ಮನುಷ್ಯನಿಗೆ ಸಮಾಜ ಅನ್ನುವಂಥದ್ದು ಬೇಕು, ಆದ್ದರಿಂದ ಸೋಷಿಯಲ್ ಆ್ಯನಿಮಲ್ ಅಂತ ಹೇಳಿದರು. ನಂತರ ಬಂದಂಥವನು ಸೋಷಿಯೋ ಪೊಲಿಟಿಕಲ್ ಆ್ಯನಿಮಲ್ ಅಂದರೆ ಬರೀ ಸಮಾಜ ಮಾತ್ರ ಅಲ್ಲ, ಅವನಿಗೆ ರಾಜಕೀಯವೂ ಬೇಕು, ಹೀಗಾಗಿ ರಾಜಕೀಯ. ಇನ್ನೊಬ್ಬರು ಬಂದರು ರಿಲಿಜಿಯನ್ ಸೇರಿಸಿದರು, ಸೋಷಿಯೋ ಪೊಲಿಟಿಕಲ್ ರಿಲಿಜಿಯಸ್ ಆ್ಯನಿಮಲ್ ಅಂತ ಹೇಳಿದ್ರು, socio political religious economic animal ಅಂತ ಹೇಳಿದರು. ಹೀಗೆ ಎಷ್ಟೇ ಅವರ ವಿಚಾರದಲ್ಲಿ ಎವಲ್ಯೂಷನ್ ಆದ್ರೂ ಕೂಡ ಕೊನೆಯಲ್ಲಿ ಆ್ಯನಿಮಲ್ ಅನ್ನುವಂಥದ್ದು ಸತತವಾಗಿ ಇರುವಂಥದ್ದು. ಅಂದರೆ ಪ್ರಾಣಿಗೂ ಮನುಷ್ಯನಿಗೂ ಹೆಚ್ಚಿಗೆ ವ್ಯತ್ಯಾಸ ಇಲ್ಲ. ಮನುಷ್ಯನಿಗೆ ಏನು ಬೇಕಪ್ಪ ಅಂದರೆ ಸಮಾಜ ಬೇಕು, ರಾಜಕೀಯ ಬೇಕು, ಆರ್ಥಿಕತೆ ಬೇಕು.
ಇನ್ನು ಡಾರ್ವಿನ್ ಏನು ಹೇಳ್ತಾನೆ, ಕಾಂಪ್ಲೆಕ್ಸ್, ಮೋಸ್ಟ್ ಕಾಂಪ್ಲೆಕ್ಸ್ ಆ್ಯನಿಮಲ್ ಅಂತ ಹೇಳ್ತಾನೆ ಮನುಷ್ಯನಿಗೆ. ಅಂದರೆ ಕಾಂಪ್ಲೆಕ್ಸಿಟಿ, ಸಂಕೀರ್ಣತೆಯ ಹೊರತಾಗಿ ಮನುಷ್ಯನಿಗೂ ಪ್ರಾಣಿಗೂ ವ್ಯತ್ಯಾಸವೇ ಇಲ್ಲ ಅನ್ನುವಂಥದ್ದು ಈ ಪಶ್ಚಿಮದ ಮತ್ತು ಪಶ್ಚಿಮಿ ವಿಜ್ಞಾನದ ದೃಷ್ಟಿ. ನಮ್ಮಲ್ಲಿ ಏನಿದೆ ಜೀವನದ ದೃಷ್ಟಿ ಅಂದರೆ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಅಂತ ಹೇಳ್ತೀವಿ. ಅಂದರೆ ಮನುಷ್ಯನೇ ಬೇರೆ, ಈ 84 ಲಕ್ಷ ಜೀವರಾಶಿಗಳೇ ಬೇರೆ, ಅದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ ಅನ್ನುವಂಥ ಒಂದು ದೊಡ್ಡ ಡಿಸ್ಟಿಂಕ್ಷನನ್ನು ಭಾರತೀಯ ಜೀವನ ದೃಷ್ಟಿ ಮಾಡ್ತದೆ. ಜೀವನವನ್ನು ನಡೆಸಲಿಕ್ಕೆ ಉದಾಹರಣೆಗೆ ಇವಾಗ ಕಾರ್ಪೆಂಟ್ರಿಯನ್ನು ಕಲಿಬೇಕು ಅಂತ ಇಟ್ಕೊಳ್ಳಿ. ಕಾರ್ಪೆಂಟ್ರಿಯನ್ನು ಕಲಿಬೇಕು ಅಂತಂದರೆ ಕಾರ್ಪೆಂಟರ್ ಕೋರ್ಸನ್ನು ಮಾಡಬೇಕು, ಆ ಕೋರ್ಸಿಗೆ ಇವರು ಹೋಗಿ ಅಟೆಂಡ್ ಆಗಬೇಕು, ಆ ಕಾರ್ಪೆಂಟ್ರನ್ನು ಮಾತ್ರ ಕಲಿಬೇಕು ಅನ್ನುವಂಥ ಒಂದು ಸಿಸ್ಟಮ್ಗೆ ನಾವು ಇವಾಗ ಬಂದಿದ್ದೀವಿ. ಬೇರೆ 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 ವಿಷಯಗಳನ್ನು ಕಲಿಸುವಂಥ ಕೋರ್ಸ್ಗಳು ತಯಾರಾಗ್ತಾ ಇದೆ. ಹಾಗಾದರೆ ಮುಂಚೆ ಈ ರೀತಿ ಕೋರ್ಸ್ ಇಲ್ಲದ ಕಾಲದಲ್ಲಿ ಇವುಗಳನ್ನು ಯಾರೂ ಕಲಿತಿರ್ಲಿಲ್ವಾ ಅಂದರೆ ಕಲಿತಾ ಇದ್ದರು. ಆದರೆ ಈ ರೀತಿಯ ಕೋರ್ಸ್ಗಳ ವ್ಯವಸ್ಥೆ ಅಲ್ಲಿ ಇರಲಿಲ್ಲ, ಬೇರೆ ರೀತಿಯಾದಂಥ ವ್ಯವಸ್ಥೆ ಇತ್ತು. ಅದೇ ರೀತಿ ನಮ್ಮ ಸಾಮಾಜಿಕ ವ್ಯವಸ್ಥೆ, ಕೌಟುಂಬಿಕ ವ್ಯವಸ್ಥೆ ಇವೆಲ್ಲವೂ ಕೂಡ ಬೇರೆ ರೀತಿಯಲ್ಲಿತ್ತು. ಅವೆಲ್ಲ ಹೇಗಿತ್ತು ಅಂತಂದರೆ ದೇವಾಲಯಗಳ ಅಂದರೆ ಕೇಂದ್ರವನ್ನಾಗಿಟ್ಕೊಂಡು ಈ ಜೀವನ ವ್ಯವಸ್ಥೆ ಇತ್ತು. ನಮ್ಮ ಹಿಂದೂ ಜೀವನ ಪದ್ಧತಿಯಲ್ಲಿ ನಾವು ಏನನ್ನು ಪಡಿತೀವೋ ಅದಕ್ಕಿಂತ ಹೆಚ್ಚಿನದನ್ನು ನಾವು ಕೊಡಬೇಕು ಅನ್ನುವಂಥದ್ದು ನಮ್ಮ ಸಿದ್ಧಾಂತ. ಆ ಸಿದ್ಧಾಂತದ ಅನುಷ್ಠಾನ ನಮ್ಮ ಜೀವನದಲ್ಲಿ ಹೆಂಗಾಗ್ತದೆ ಅಂತಂದರೆ ನಾವು ಅದನ್ನು ಪಂಚ ಮಹಾಯಜ್ಞಗಳ ಮೂಲಕ ಆಚರಿಸ್ತೀವಿ. ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯಯಜ್ಞ ಮತ್ತು ಬ್ರಹ್ಮಯಜ್ಞ. ಇವು 5 ಯಜ್ಞಗಳು. ಯಜ್ಞ ಅಂದರೆ ಏನು? ಯಜ್ಞ ಅಂದರೆ ಬೆಂಕಿಯಲ್ಲಿ ತುಪ್ಪ ಹಾಕಿ ಸ್ವಾಹ ಸ್ವಾಹ ಅಂತ ಹೇಳ್ತಾರಲ್ಲ, ಅದು ಯಜ್ಞ ಅಲ್ಲ, ಅದು ಹೋಮ. ಹೋಮ ಬೇರೆ, ಯಜ್ಞ ಬೇರೆ. ಯಜ್ಞದಲ್ಲಿ ಏನಾಗ್ತದೆ ಅಂದರೆ ನಾವು ಏನನ್ನು ಪಡೆದಿದ್ದೀವೋ ಅದಕ್ಕಿಂತ ಹೆಚ್ಚಿನದನ್ನು ನಾವು ತಿರುಗಿ ಕೊಡ್ತೀವಿ, ಅದಕ್ಕೆ ಯಜ್ಞ ಅಂತ ಹೆಸರು. ದೇವಯಜ್ಞದಲ್ಲಿ ಏನು, ನಾವು ದೇವತೆಗಳಿಂದ ಏನೇನು ಪಡೆದಿದ್ದೀವಿ ನೋಡಿ. ನಾವು ನೀರನ್ನು ನಾವು ದೇವತೆ ಅಂತೀವಿ, ಜಲದೇವತೆ, ವಾಯುದೇವತೆ ಇತ್ಯಾದಿ ಪಂಚಭೂತಗಳನ್ನೇ ನಾವು ದೇವತೆ ಅಂತೀವಿ. ಅದು ಮಾತ್ರ ಅಲ್ಲದೆ ಗೋವನ್ನು ದೇವತೆ ಅಂತೀವಿ, ಗಂಗೆಯನ್ನು ದೇವತೆ ಅಂತೀವಿ. ಯಾವುದು ನಮಗೆ ಹೆಚ್ಚನ್ನು ಕೊಡ್ತದೋ, ಯಾವುದರಿಂದ ನಾವು ಉಪಕೃತರಾಗಿದ್ದೀವೋ ಅದಕ್ಕೆ ನಾವು ದೇವತೆ ಅಂತ ಹೇಳ್ತೀವಿ. ಅದಕ್ಕೆ ನಾವು ಏನೋ ತಿರುಗಿ ಕೊಡಬೇಕಲ್ಲ, ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ? ನಾವು ಕೊಡ್ಲಿಕ್ಕಂತೂ ಸಾಧ್ಯ ಇಲ್ಲ, ಕನಿಷ್ಠ ಪಕ್ಷ ಅದನ್ನು ಉಳಿಸಿ ಮುಂದಿನ ಪೀಳಿಗೆಗಾದರೂ ತಲುಪಿಸ್ಬೇಕಲ್ಲ. ಆ ಉದ್ದೇಶದಿಂದ ದೇವಯಜ್ಞವನ್ನು ಮಾಡುವಂಥದ್ದು. ದೇವಯಜ್ಞನ ಕೆಲವರು ಕೆಲವು ರೀತಿಯಲ್ಲಿ ಮಾಡ್ತಾರೆ. ಎಲ್ಲರಿಗೂ ಕೂಡ ವೇದವನ್ನು ಅಧ್ಯಯನ ಮಾಡಿ ಪ್ರತಿನಿತ್ಯ ಉಪಾಸನೆಯನ್ನು ಮಾಡುವಂಥ, ಅಗ್ನಿಹೋತ್ರಗಳಾಗುವಂಥ ಅವಕಾಶ ಇರುವುದಿಲ್ಲ. ಆಮೇಲೆ ಸಮಾಜದಲ್ಲಿ ಇವಾಗ ಒಂದು ಊರಿನಲ್ಲಿ 300 ಮನೆ ಇದೆ ಅಂದರೆ 300 ಮನೆಗಳು ಕೂಡ ಅಗ್ನಿಹೋತ್ರಿಗಳ ಕುಟುಂಬಗಳೇ ಆಯಿತು ಅಂದರೆ ಅದು ಆ ಊರು ನಡೀಲಿಕ್ಕೆ ಸಾಧ್ಯ ಇಲ್ಲ. ವಿಭಿನ್ನ ಪ್ರಕಾರದ ಮನೆಗಳಿದ್ದಾಗಲೇ ಅದು ಒಂದು ಊರಾಗ್ತದೆ.
ಹಾಗೆ ಕೆಲವರು ಮಂತ್ರಪೂರ್ವಕವಾಗಿ ಯಜ್ಞದ ಅಂದರೆ ಅಗ್ನಿಯ ಮೂಲಕವೇ ದೇವಯಜ್ಞವನ್ನು ಮಾಡ್ತಾರೆ. ಉಳಿದಂಥವರು ದೇವತೆಗಳ ಉಪಾಸನೆಯ ರೂಪದಲ್ಲಿ ದೇವಯಜ್ಞವನ್ನು ಮಾಡ್ತಾರೆ. ಅದು ಹೇಗೆ ಅಂದರೆ, ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ, ದೇವಸ್ಥಾನದ ಸುತ್ತಲೂ ಗ್ರಾಮ ನಿರ್ಮಾಣ ಆಗಿದೆ ಅಥವಾ ಪಟ್ಟಣ ನಿರ್ಮಾಣ ಆಗಿದೆ ಅಥವಾ ನಗರ ನಿರ್ಮಾಣ ಆಗಿದೆ. ಅಲ್ಲಿರುವಂತಹ ಸಾಮಾಜಿಕ, ಆರ್ಥಿಕ, ಭಾವನಾತ್ಮಕ, ಆಧ್ಯಾತ್ಮಿಕ, ಶೈಕ್ಷಣಿಕ ಎಲ್ಲ ವಿಷಯಗಳಿಗೂ ಕೂಡ ಅದು ಕೇಂದ್ರ. ನೀವು 1821ನೇ ಇಸ್ವಿಯಲ್ಲಿ ಬ್ರಿಟಿಷರೊಂದು ಸರ್ವೆಯನ್ನು ಮಾಡಿದರು, ಎಜುಕೇಷನ್ ಸರ್ವೆ ಆಫ್ ಇಂಡಿಯಾ 1821 ಅಂಥೇಳಿ. ಅದನ್ನು ನೀವು ನೋಡಿದ್ದೇ ಆದರೆ ನಮ್ಮಲ್ಲಿ 7 ಲಕ್ಷಕ್ಕಿಂತ ಹೆಚ್ಚು ಪಾಠಶಾಲೆಗಳು, ಗುರುಕುಲಗಳು ಇದ್ದವು. ಅವುಗಳು ಬಹುತೇಕ ದೇವಸ್ಥಾನಗಳನ್ನು ಆಶ್ರಯಿಸಿ ನಡೀತಾ ಇದ್ದು. ದೇವಸ್ಥಾನಗಳಲ್ಲಿ ಇದ್ದಂಥ ಜಮೀನು, ಆ ಜಮೀನಿಂದ ಬರುವ ಆದಾಯ, ಆ ಆದಾಯದಿಂದಲೇ ಅಧ್ಯಾಪಕರ ಜೀವನ ಮತ್ತು ಆ ಮಕ್ಕಳ ವ್ಯವಸ್ಥೆ ಇತ್ಯಾದಿಗಳಾಗ್ತಾ ಇತ್ತು. ಸರ್ಕಾರಿ ಕೃಪಾಪೋಷಿತ ಮತ್ತು ಸರ್ಕಾರಿ ನಿಯಂತ್ರಿತ ಶಾಲೆಗಳು ಇರಲಿಲ್ಲ. ಹಾಗೆ ಇದು ಶೈಕ್ಷಣಿಕವಾಯಿತು. ಇನ್ನು ಆಧ್ಯಾತ್ಮಿಕವಾಗಿ ಅಂತಂದರೆ ಗಹನವಾದಂತಹ ಶಾಸ್ತ್ರೀಯ ವಿಷಯವನ್ನು ಪ್ರವಚನಗಳ ಮೂಲಕ, ಉತ್ಸವಗಳ ಮೂಲಕ, ಕೀರ್ತನೆಗಳ ಮೂಲಕ, ಭಜನೆಗಳ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆ ಏನಿದೆ. ಇವಾಗ ಈಶಾವಾಸ್ಯೋಪನಿಷತ್ ಸಾರ ಅಂಥೇಳಿ ಒಂದು ಕ್ಲಾಸ್ ಮಾಡ್ತಾರೆ. ಆ ಕ್ಲಾಸಿಗೆ ಒಂದು 800 ರೂಪಾಯಿನೋ 900 ರೂಪಾಯಿ ಫೀಸ್ ಇಡ್ತಾರೆ. ತುಂಬ ಜನ ಫೀಸ್ ಪೇ ಮಾಡಿ ಆ ಕ್ಲಾಸ್ ಅಟೆಂಡ್ ಮಾಡಿ ಕಲಿತಾ ಇದ್ದಾರೆ. ಮುಂಚೆ ಹಾಗಿರಲಿಲ್ಲ. ಸಹಜವಾಗಿ ಎಲ್ಲರಿಗೂ ಮುಕ್ತವಾಗಿ ಆ ವಿದ್ಯೆಯನ್ನು ಹೇಳ್ಕೊಡ್ಲಾಗ್ತಾ ಇತ್ತು ದೇವಸ್ಥಾನಗಳಲ್ಲಿ. ಉದಾಹರಣೆಗೆ ನಾವೇ ಚಿಕ್ಕ ವಯಸ್ಸಿನಲ್ಲಿ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಅತ್ತಿಕಟ್ಟಿ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಸುಮಾರು 8-9ನೇ ವರ್ಷ ವಯಸ್ಸಿನವರೆಗೆ ಆ ಗ್ರಾಮದಲ್ಲಿ ನಾವಿದ್ದಿದ್ದು. 7ನೇ ವಯಸ್ಸಿನಲ್ಲಿ ಕೇಳಿದಂಥ ದೇವಿ ಮಹಾತ್ಮೆ ನಮಗೆ ಇವತ್ತು ನೆನಪಿದೆ. ಆ ಹಳ್ಳಿಯನ್ನು ಹಿಂದುಳಿದ ಪ್ರದೇಶ, ಕುಗ್ರಾಮ ಅಥವಾ ಆ ಹೇಳುವಂಥವ್ರು ಎಜುಕೇಟೆಡ್ ಅಲ್ಲ ಇತ್ಯಾದಿ ನೀವು ಏನೇ ಹೇಳ್ಬೋದು. ಅದನ್ನು ನಾವು ಒಂದು ಸಿಸ್ಟಮ್ ಮೂಲಕ ತಂದು ನೋಡೋದಾದರೆ ಅದಕ್ಕೊಂದು ವ್ಯಾಲ್ಯೂ ಇಲ್ಲ. ಆದರೆ ಇಂಪ್ಯಾಕ್ಟ್ ವೈಸ್ ನೋಡಿದರೆ ಇವತ್ತಿಗೂ ಇಂಪ್ಯಾಕ್ಟ್ ಇಲ್ಲಿದೆ. ಹೀಗೆ ನಮ್ಮ ದೇವಸ್ಥಾನಗಳು ಮುಕ್ತವಾಗಿ ಆ ವಿದ್ಯೆಯನ್ನು ಕೊಡ್ತಾ ಇದ್ದು. ಇನ್ನು ಸಾಮಾಜಿಕವಾಗಿ ನೋಡಿದರೆ ಮದುವೆ ಮಾಡಿಕೊಳ್ಳಿಕ್ಕೆ ಜಾಗ ಬೇಕಾ? ದೇವಸ್ಥಾನ ಇದೆ. ನಮ್ಗೆ ಕುತ್ಕೊಂಡು ಆಟ ಆಡ್ಲಿಕ್ಕೆ ಜಾಗ ಬೇಕಾ? ದೇವಸ್ಥಾನ ಇದೆ. ಹಿಂಗೆ ಪ್ರತಿಯೊಂದಕ್ಕೂ ಸಮಾಜದ ಅಗತ್ಯಗಳಿಗೆ ಅದು ದೇವಸ್ಥಾನ ಒಂದು ಆಶ್ರಯ ತಾಣ ಆಗಿರ್ತದೆ. ಇನ್ನು ಕಾನೂನಾತ್ಮಕವಾಗಿ ನೋಡಿದರೆ ಹಿಂದೆ ಏನಾಗ್ತಾ ಇತ್ತು ಅಂದರೆ ಡಿಸೆಂಟ್ರಲೈಸ್ಡ್, ವಿಕೇಂದ್ರೀಕೃತವಾದಂಥ ಒಂದು ನ್ಯಾಯ ವ್ಯವಸ್ಥೆ ಇತ್ತು. ಅಣ್ಣ ತಮ್ಮ ಜಗಳ ಮಾಡಿಕೊಂಡ್ರು ಅಂತಂದರೆ ಅವ್ರ ಕುಟುಂಬದಲ್ಲಿ ಹಿರಿಯರು ಅವ್ರಿಗೆ ತಿಳಿಸಿ ಹೇಳ್ತಿದ್ರು, ಏ ಏನ್ರಪ್ಪ ಇಂಥವ್ರ ಮಕ್ಕಳಾಗಿ ನೀವು ಹಿಂಗೆ ಮಾಡ್ತೀರಾ, ನಮಗೆಲ್ಲ ಬಹಳ ನೋವಾಗ್ತದೆ, ಏ ದೊಡ್ಡಪ್ಪಂಗೆ ನೋವಾಗ್ತದೆ, ಚಿಕ್ಕಪ್ಪಂಗೆ ನೋವಾಗ್ತದೆ, ಮನೆಯಲ್ಲೆಲ್ಲ ಬೈತಾರೆ ಅಂಥೇಳಿ ಹೆದರ್ಕೊಂಡು ಅವರ ಜಗಳವನ್ನು ಪರಿಹರಿಸ್ಕೊಳ್ತಿದ್ರು. ಅದು ಅಲ್ಲಿ ಪರಿಹಾರ ಆಗಲಿಲ್ಲ ಅಂತಾದರೆ ಅದು ಪಂಚಾಯತಿಗೆ ಬರ್ತಿತ್ತು. ಪಂಚಾಯತಿ ಎಲ್ಲಿ ನಡೀತಿತ್ತು? ದೇವಸ್ಥಾನಗಳಲ್ಲಿ ನಡೀತಿತ್ತು.
ಅಲ್ಲಿ ದೇವಸ್ಥಾನದ ಅರ್ಚಕರು, ಊರಿನ ಹಿರಿಯರು, ಮುಖಂಡರು ಎಲ್ಲರೂ ಇರ್ತಿದ್ರು. ಅವರೆಲ್ಲ ನಿರ್ಣಯ ಮಾಡೋದು ಏನು? ನಿರ್ಣಯ ಮಾಡುವಾಗ ಅಲ್ಲಿ ಒಂದು ಕ್ರೈಟೀರಿಯಾ ಇರ್ತಿತ್ತು, ಇವನು ಸತ್ಯ ಹೇಳ್ತಾ ಇದ್ದಾನೋ ಸುಳ್ಳು ಹೇಳ್ತಾ ಇದ್ದಾನೋ ಅಂಥೇಳಿ. ನೋಡಪ್ಪ, ಸುಳ್ಳು ಹೇಳಿದರೆ ದೇವ್ರು ಮೆಚ್ಚೋದಿಲ್ಲ, ದೇವ್ರು ಮೆಚ್ಚಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಳ್ಳು ಹೇಳಬಾರ್ದು ಅನ್ನುವಂಥ ಒಂದು ಭಯ ನಿರ್ಮಾಣ ಆಗ್ತಿತ್ತು. ಯಾಕಂದರೆ ಆ ದೇವರಿಗೆ ಆ ಶಕ್ತಿ ಇರ್ತಿತ್ತು, ಆ ದೇವಸ್ಥಾನ ಜೊತೆಗೆ ಆ ಸಂಬಂಧಗಳು ಹಾಗಿರ್ತಿದ್ವು. ಕೇವಲ ಅದು ಭಾವನಾತ್ಮಕವೂ ಅಲ್ಲ, ಅದು ಪ್ರಾಣದ ಹಂತದಲ್ಲಿಯೂ ಕೂಡ ಏನಾದರೂ ನಾವು ಸುಳ್ಳು ಹೇಳಿಬಿಟ್ರೆ ನಮಗೆ ದೇವ್ರು ಕೆಡಕು ಮಾಡ್ತಾನೆ ಅನ್ನುವಂಥ ವ್ಯವಸ್ಥೆ ಇವತ್ತಿಗೂ ಎಷ್ಟೋ ಗ್ರಾಮಗಳಲ್ಲಿ ಇದೆ. ಹಾಗೆ ಅವರು ಸುಳ್ಳು ಹೇಳದೆ ಪ್ರಾಮಾಣಿಕವಾಗಿ ಅಲ್ಲಿ ಒಪ್ಪಿಕೊಂಡು ಅಲ್ಲಿ ಆ ಜಗಳ ಪರಿಹಾರ ಆಗ್ತಿತ್ತು. ಈ ರೀತಿಯಾದಂಥ ಡಿಸೆಂಟ್ರಲೈಸ್ಡ್ ಜುಡಿಷರಿ ಸಿಸ್ಟಮ್ ನಮ್ಮಲ್ಲಿ ಇತ್ತು. ಅದಕ್ಕೆ ಪ್ರಧಾನವಾದಂಥ ಕೊಂಡಿ ದೇವಸ್ಥಾನವಾಗಿತ್ತು. ಇವತ್ತೇನಾಗಿದೆ, ಯಾರು ಯಾರಿಗೆ ಜೊತೆ ಜಗಳ ಮಾಡಿದ್ರು ಕೂಡ ಯಾರು ಇನ್ನೊಬ್ಬರ ಮಾತು ಕೇಳೋದಿಲ್ಲ, ಯಾವ ಪಂಚಾಯತಿನೂ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಪೇಟೆಗೆ ಹೋಗ್ಬಿಟ್ಟು ಕೋರ್ಟಲ್ಲಿ ಲಾಯರ್ ಹತ್ರ ಫೀಸ್ ಕಟ್ಟಿ ನಾವು ಕೇಸ್ ಹಾಕಬೇಕು, ಅದು ಅಲ್ಲಿಗೆ ಅಲ್ಲಾಡಬೇಕು. ಅಲ್ಲಿ ಕೇಸ್ ಹಾಕಿದವರು ಶೋಷಣೆಗೊಳಗಾಗ್ತಾರೆ, ಕೇಸ್ ಹಾಕಲ್ಪಟ್ಟವರು ಕೂಡ ಶೋಷಣೆಗೊಳಗಾಗ್ತಾರೆ. ಅದು ಸಮಯವೂ ವ್ಯರ್ಥ, ಧನವೂ ವ್ಯರ್ಥ, ಅವರ ಜೀವನವೂ ವ್ಯರ್ಥ. ಇಷ್ಟೆಲ್ಲ ತೊಂದರೆಗಳಾಗ್ತವೆ. ಅಷ್ಟು ಮಾತ್ರ ಅಲ್ಲದೆ ಬೇಗ ಇತ್ಯರ್ಥವೂ ಆಗೋದಿಲ್ಲ. ಇತ್ಯರ್ಥ ಆಗದೇ ಇರೋದು ಮಾತ್ರವಲ್ಲದೆ, ಈಗ ಅಣ್ಣ ತಮ್ಮ ಜಗಳ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ. ಯಾರು ಬಂದುಬಿಟ್ಟು ಏನ್ರಪ್ಪ, ಉದಾಹರಣೆಗೆ ಯಾರ ಸಿದ್ದಪ್ಪ ಗೌಡ್ರು ಅಂತಿದೆ, ಸಿದ್ದಪ್ಪ ಗೌಡ್ರು ಮಕ್ಕಳಾಗ್ಬಿಟ್ಟು ನೀವು ಹಿಂಗೆ ಜಗಳ ಆಡ್ತಿರಲ್ಲಪ್ಪ ಅಂತ, ಹೀಗೆಲ್ಲ ನೀವು ಜಗಳ ಆಡಬಾರ್ದು ಅಂತ ಹೇಳಿ ಯಾರಾದರೂ ಅವ್ರಿಗೆ ಬುದ್ಧಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟರೆ, ಏಯ್ ನಾ ಕೋರ್ಟಲ್ಲಿ ನೋಡ್ಕೊಳ್ತೀನಿ, ನೀನು ಯಾರು ಹೇಳೋಕ್ಕೆ? ಈ ರೀತಿಯಾಗಿ ದೇವರ ಭಯ ಇಲ್ಲ, ಕುಲ ಪರಂಪರೆಯ ಭಯ ಇಲ್ಲ, ಗೌರವದ ಭಯ ಇಲ್ಲ. ಇವೆಲ್ಲವನ್ನು ಕಿತ್ಕೊಂಡಿದ್ಯಾರು ಅಂದರೆ ಈ ಸೆಂಟ್ರಲೈಸ್ಡ್ ಜುಡಿಷರಿ ಸಿಸ್ಟಮ್, ಕೇಂದ್ರೀಕೃತವಾದಂಥ ನ್ಯಾಯಾಲಯ ವ್ಯವಸ್ಥೆ. ಹೀಗೆ ಸರ್ಕಾರದ ಕೈಯಲ್ಲಿ ನಮ್ಮ ಜೀವನದ ಎಲ್ಲ ಅಂಶಗಳನ್ನು ನಾವು ಕೊಟ್ಟು ಸುಮ್ಮನೆ ಕೂತಿದ್ದೀವಿ. ನಮ್ಮ ನ್ಯಾಯ ವ್ಯವಸ್ಥೆ, ನಮ್ಮ ಕೌಟುಂಬಿಕ ವ್ಯವಸ್ಥೆ, ಎಷ್ಟು ಜನ ಮಕ್ಕಳು ಮಾಡ್ಕೋಬೇಕು ಮಾಡ್ಕೋಬಾರ್ದು ಅಂತ ಅನ್ನೋದು ಕೂಡ ಸರ್ಕಾರ ಹೇಳೋದಕ್ಕೆ ಶುರು ಮಾಡಿದೆ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ ನಿಮ್ಮ ಕುಟುಂಬ ನಿರ್ವಹಣೆ ನಾವೇ ಮಾಡ್ತೀವಿ, ನೀವು ಸಂಪಾದನೆ ಮಾಡಿದ್ರಲ್ಲಿ ಇಷ್ಟು ನಮಗೆ ಕಟ್ಟ್ರಿ ಅಂತಾರೆ ಅವರು. ಆ ಕಾಲ ಬಂದರೂ ಈ ಸೋಷಲಿಸಮ್ ಅದೇ ಹೇಳುತ್ತಾನೆ, ಒಂದು ಏನೇ ಸರಿ ಇಲ್ದಿದ್ರು ಸಮಾಜದಲ್ಲಿ ಏನೇ ಸರಿ ಇಲ್ಲ ಅಂದ್ರೂ ಕೂಡ ಅದಕ್ಕೆ ಸರ್ಕಾರನೇ ಹೊಣೆ ಅಂಥೇಳಿ ಹೇಳುವಂಥದ್ದು ಸೋಷಲಿಸಮ್. ಇನ್ನು ಕಮ್ಯುನಿಸಮ್ ಏನು ಹೇಳ್ತದೆ, ಇದು ವ್ಯವಸ್ಥೆಯೇ ಸರಿ ಇಲ್ಲ, ಈ ವ್ಯವಸ್ಥೆಯನ್ನು ಕಿತ್ತು ಹಾಕಿ ನಾವು ಹೊಸ ವ್ಯವಸ್ಥೆಯನ್ನು ತರೋಣ, ಕ್ರಾಂತಿ ವ್ಯವಸ್ಥೆಯನ್ನು ತರೋಣ ಅಂತ ಹೇಳ್ತದೆ. ಹೀಗೆ ಎಲ್ಲರೂ ಕೂಡ ನಿಯಂತ್ರಣವನ್ನು ಹೆಚ್ಚು ಮಾಡುವ ನಿಟ್ಟಿನಲ್ಲಿಯೇ ಮಾತಾಡ್ತಾರೆ. ಆದರೆ ಭಾರತೀಯ ಜೀವನ ಪದ್ಧತಿ ಮಾತ್ರ ಏನು ಮಾಡ್ತದೆ, ಸರ್ಕಾರದ ಹಸ್ತಕ್ಷೇಪ ಅತಿ ಕಡಿಮೆ ಇರಬೇಕು ನಮ್ಮ ಜೀವನದಲ್ಲಿ ಅನ್ನುವಂಥದ್ದು ವೈದಿಕ ಜೀವನ ಪದ್ಧತಿ ಮತ್ತು ವೈದಿಕ ರಾಷ್ಟ್ರದಲ್ಲಿ ಇರುವಂತಹ ಪರಿಕಲ್ಪನೆ. ಹಾಗೆ ಸರ್ಕಾರದ ಹಸ್ತಕ್ಷೇಪ ಅತಿ ಕಡಿಮೆ ಆದಷ್ಟು ಆ ದೇವಸ್ಥಾನದ ವ್ಯವಸ್ಥೆ ಇನ್ನಷ್ಟು ಹೆಚ್ಚು ಪ್ರಭಾವಶಾಲಿ ಆಗ್ತದೆ. ಅದು ದೇವಸ್ಥಾನದ ವ್ಯವಸ್ಥೆ ಪ್ರಭಾವಶಾಲಿ ಆಗೋದ್ರಿಂದ ನಮ್ಮ ಆದಾಯ ನಮ್ಮ ಕೈಗೆ ಬರುವುದು ಬಹಳ ಕ್ಷುಲ್ಲಕ ವಿಷಯ.
ನಾ ಹೇಳ್ತಾ ಇರೋದು ದುಡ್ಡು ತಗೊಳ್ತಾ ಇದೆ ಮುಜರಾಯಿ ಇಲಾಖೆ ಅನ್ನೋದು ಕಂಪ್ಲೇಂಟ್ ಹೌದು, ದೊಡ್ಡ ಕಂಪ್ಲೇಂಟು. ಆದರೆ ದೇವಸ್ಥಾನ ಅನ್ನುವಂಥ ಒಂದು ದೊಡ್ಡ ವ್ಯವಸ್ಥೆ ಮತ್ತು ಅದರಿಂದ ಉಂಟಾಗುವ ಪರಿಣಾಮಗಳನ್ನು ನಾವು ಪರಿಗಣಿಸಿದ್ದೇ ಆದರೆ ಅದರಲ್ಲಿ ಆರ್ಥಿಕತೆ ಅನ್ನುವಂಥದ್ದು ಬಹಳ ನಗಣ್ಯ ವಿಷಯ. ಅಷ್ಟೊಂದು ಪ್ರಯೋಜನಗಳು ದೇವಸ್ಥಾನದ ವ್ಯವಸ್ಥೆ ಸಮಾಜದ ಕೈಯಲ್ಲಿ ಇರುವುದರಿಂದ ಬರ್ತದೆ. ಈಗ ಇನ್ನೊಂದು ವಿಷಯ, ಗೌಡರು ಮಾತಾಡುವಾಗ ಟ್ರಸ್ಟಿಗಳ ಸಮಸ್ಯೆಯನ್ನು ಹೇಳಿದರು. ಟ್ರಸ್ಟಿಗಳು ಏನೇನು ಸಮಸ್ಯೆಗಳನ್ನು ಮಾಡ್ತಾರೆ, ಟ್ರಸ್ಟಿಗಳಲ್ಲಿ ಒಳಜಗಳಗಳಾಗೋದ್ರಿಂದಾಗಿ ಹೇಗೆ ಸರ್ಕಾರಕ್ಕೆ ಹಸ್ತಾಂತರ ಮಾಡುವಂಥ ಹಂತಕ್ಕೂ ಹೋಗ್ತದೆ ಅನ್ನುವಂಥ ಮಾತನ್ನು ಆಡಿದರು. ಇದು ದೇವಸ್ಥಾನಗಳ ವಿಷಯಗಳಲ್ಲಿ ಮಾತ್ರ ಅಲ್ಲ, ಗುರುಕುಲಗಳ ವಿಷಯದಲ್ಲಿ ಕಳೆದ 10 ವರ್ಷಗಳಿಂದ ನಾವು ಗುರುಕುಲಗಳ ವಿಷಯದಲ್ಲಿ ದೇಶದಾದ್ಯಂತ ಓಡಾಡ್ತಾ ಇರ್ತೀವಿ. ಇಲ್ಲಿವರೆಗೆ ಸುಮಾರು 4000 ಗುರುಕುಲಗಳನ್ನು ಪ್ರತ್ಯಕ್ಷ ಭೇಟಿಯಾಗಿ ಅಲ್ಲಿ ಸಮಸ್ಯೆಗಳನ್ನು ನಾವು ನೋಡಿದ್ದೀವಿ. ಅಲ್ಲಿಯೂ ಕೂಡ ಇದೇ ಸಮಸ್ಯೆ, ಟ್ರಸ್ಟಿಗಳ ಸಮಸ್ಯೆ. ಗುರುಕುಲ ನಿಧಾನವಾಗಿ ಟ್ರಸ್ಟಿ ಕುಲವಾಗ್ತದೆ, ಅದು ಗುರುವಿನ ಅಧೀನದಲ್ಲಿ ಇರುವುದಿಲ್ಲ. ಗುರು ಅಲ್ಲಿ ನೌಕರನಾಗ್ತಾನೆ. ಟ್ರಸ್ಟಿಗಳು ಪ್ರಭಾವಶಾಲಿ ಆಗೋದು ಒಳ್ಳೆಯದೇನೆ, ಆದರೆ ಅವರು ಡಾಮಿನೆಂಟ್ ಆಗ್ತಾರೆ. ಡಾಮಿನೆಂಟ್ ಆಗೋದು ಮಾತ್ರವಲ್ಲದೆ ಅಡ್ಡಗಾಲ ಆಗ್ತಾರೆ ಪ್ರತಿಯೊಂದಕ್ಕೂ. ಇನ್ನೊಬ್ರಿಗೆ ಏನು ಮಾಡೋಕ್ಕೆ ಬಿಡೋದಿಲ್ಲ, ಅವ್ರೇನು ಮಾಡೋದಿಲ್ಲ. ಈ ರೀತಿಯಾದಂಥ ವ್ಯವಸ್ಥೆ ಇದೆ. ಇದನ್ನು ನಾವು ವಿಚಾರ ಮಾಡಬೇಕು. ಮುಂಚೆ ಹೇಗಿತ್ತು ನಮ್ಮಲ್ಲಿ ಈ ರೀತಿಯಾದಂಥ ಟ್ರಸ್ಟ್ ವ್ಯವಸ್ಥೆ ಇತ್ತಾ? ಇದೇನು ಇವಾಗ ಚಾರಿಟಬಲ್ ಟ್ರಸ್ಟ್ ಆ್ಯಕ್ಟ್ ಇದೆ 1957. ಈ ಟ್ರಸ್ಟ್ ಚಾರಿಟಿ ಅನ್ನುವಂಥ ಕಾನ್ಸೆಪ್ಟೇ ಕ್ರಿಶ್ಚಿಯನ್ ಕಾನ್ಸೆಪ್ಟು. ನಮ್ಮಲ್ಲಿ ಚಾರಿಟಿ ಅನ್ನುವಂಥದ್ದೇ ಇಲ್ಲ. ನಮ್ಮಲ್ಲಿ ದಾನ ಅನ್ನೋದು ಕರ್ತವ್ಯ, ಚಾರಿಟಿ ಅನ್ನುವಂಥದ್ದು ಆಪ್ಷನಲ್. ದಾನ ಕರ್ತವ್ಯದಲ್ಲಿ, ಧರ್ಮದಲ್ಲಿ ಬರ್ತದೆ. ಧರ್ಮ ಅಂದರೆ ಅದು ಮ್ಯಾಂಡೇಟ್ರಿ, ಮಾಡಲೇಬೇಕು. ಹಾಗಾಗಿ ದಾನ ಅನ್ನುವಂಥದ್ದು ಧರ್ಮದ ಅಂಗ, ಆದರೆ ಚಾರಿಟಿ ಅನ್ನುವಂಥದ್ದು ಧರ್ಮದ ಅಂಗ ಅಲ್ಲ, ಅದು ಆಪ್ಷನಲ್. ಹಾಗಾಗಿ ಈ ಚಾರಿಟಬಲ್ ಟ್ರಸ್ಟ್ ಅನ್ನುವಂಥ ನಾವು ಆ್ಯಕ್ಟನ್ನು ಓದಿದ್ದೇ ಆದರೆ ಅದರ ಹಿಂದೆ ಈ ಅಬ್ರಹಾಮಿಕ್ ಕ್ರಿಶ್ಚಿಯನ್ ಥಿಯಾಲಜಿ ಇದೆ. ನಾವು ಕ್ರಿಶ್ಚಿಯನ್ ಕಾನೂನಿನ ಆಧಾರದ ಮೇಲೆ ಹಿಂದೂ ಸಂಸ್ಥೆಗಳನ್ನು ಕಟ್ಟಿಕೊಂಡು ಹಿಂದೂ ಸಂಸ್ಥೆಗಳನ್ನು ನಡೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದು ಬಹಳ ದೊಡ್ಡ ದುರಂತ ನಮ್ಮದು. ಅದು ಅಲ್ಲದೆ ಈ ರಿಲಿಜಿಯಸ್ ಟ್ರಸ್ಟು, ಈ ಡೆಫಿನೇಷನ್ ಆಫ್ ರಿಲಿಜನ್ ಏನು, ಡಿನಾಮಿನೇಷನ್ಸ್ ಏನು, ಇವುಗಳನ್ನು ನಾವು ಸೂಕ್ಷ್ಮವಾಗಿ ನೋಡಿದ್ದೇ ಆದರೂ ಕೂಡ ಅಲ್ಲಿಯೂ ಕೂಡ ಈ ಕ್ರಿಶ್ಚಿಯಾನಿಟಿಯ ಅಂಶ ನಮಗೆ ಕಂಡು ಬರ್ತದೆ. ಹಾಗೆ ನಮ್ಮ ದೇವಸ್ಥಾನಗಳನ್ನು, ಟ್ರಸ್ಟ್ಗಳನ್ನು ನಾವು ನಡೆಸಲಿಕ್ಕೆ ನಾವು ಟ್ರಸ್ಟ್ ಒಂದು ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಬೇಕು ಅಂತ ಹೊರಟ್ರೆ ಆ ಕಾನೂನುಗಳೇ ವಿದೇಶಿ ಕಾನೂನುಗಳು, ವಿಮತದ ಕಾನೂನುಗಳು, ನಮ್ಮ ಮತದ ದ್ವೇಷವನ್ನು ಮಾಡುವಂಥ ಮತಗಳ ಕಾನೂನುಗಳು. ಆ ಮಟ್ಟಕ್ಕೆ ನಾವು ಸಮಸ್ಯೆಯಲ್ಲಿದ್ದೀವಿ. ಸುಮ್ಮನೆ ನಾವು ನಮ್ಮ ದೇವಸ್ಥಾನ ದುಡ್ಡು ಸರ್ಕಾರ ಕಿತ್ಕೊಳ್ತಾ ಇದೆ ಅನ್ನೋದು ಮಾತ್ರ ಅಲ್ಲ.
ಇದರಿಂದ ಏನಾಗ್ತಾ ಇದೆ, ಕೇವಲ ನಮ್ಮ ದೇವಸ್ಥಾನಗಳ ದುಡ್ಡು ಸರ್ಕಾರಕ್ಕೆ ಹೋಗೋದು ಮಾತ್ರವಲ್ಲದೆ ನಮ್ಮ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಕೌಟುಂಬಿಕ, ನ್ಯಾಯದ ಕಾನೂನು ಇತ್ಯಾದಿ ಎಲ್ಲ ವಿಷಯಗಳು ಕೂಡ ಅಲ್ಲಿ ಅವರು ಹಿಡಿತ ಸಾಧಿಸಲಿಕ್ಕೆ ಅದು ಸಾಧ್ಯ ಆಗ್ತಾ ಇದೆ. ದೇವಸ್ಥಾನಗಳನ್ನು ನಾವು ವಾಪಸ್ ಪಡೆಯುವುದರ ಮೂಲಕ ಈ ಎಲ್ಲದರ ಹಿಡಿತವನ್ನು ಸರ್ಕಾರದ ಕೈಯಿಂದ ಕಿತ್ತುಕೊಂಡು ನಾವು ನಮ್ಮ ಸಮಾಜದ ಕೈಯಲ್ಲಿ ತಂದ್ಕೊಳ್ಬೋದು. ಯಾವ ಸಮಾಜ ಸರ್ಕಾರದ ಮೇಲೆ ಹೆಚ್ಚು ಡಿಪೆಂಡ್ ಆಗಿರ್ತದೋ ಅದು ದೈನ್ಯ ಪರಿಸ್ಥಿತಿಯಲ್ಲಿ ಇರ್ತದೆ. ಸ್ವಾಮಿ ಅದು ಮಾಡಿಕೊಡಿ, ಸಾಹೇಬ್ರೆ ಇದು ಮಾಡಿಕೊಡಿ ಅಂತ ಹೇಳಿ ಕೇಳುವಂಥ ದೈನ್ಯ ಸ್ಥಿತಿಯಲ್ಲಿ ಸಮಾಜ ಇರ್ತದೆ. ಇದಕ್ಕೆ ಚಾಣಕ್ಯ ಹೇಳ್ತಾನೆ, ಯಾವತ್ತಿಗೂ ಕೂಡ ರಾಜ ಪ್ರಜೆಗಳಿಗಿಂತ ಬಲಿಷ್ಠನಾಗಬಾರ್ದು ಅಂಥೇಳಿ. ಪ್ರಜೆಗಳೇ ಯಾವತ್ತೂ ಡಾಮಿನೆಂಟ್ ಆಗಿರಬೇಕು. ಒಂದು ರಾಜ್ಯ ಸುಭಿಕ್ಷವಾಗಿರಬೇಕು ಅಂತಂದರೆ ಆ ರಾಜ್ಯದಲ್ಲಿ ಪ್ರಜೆಗಳು ಹೆಚ್ಚು ಡಾಮಿನೆಂಟ್ ಆಗಿರಬೇಕು ರಾಜನಿಗಿಂತ. ರಾಜ ಅರ್ಥಶಾಸ್ತ್ರದಲ್ಲಿ ಬರ್ತದಲ್ಲ, ರಾಜ ಅಂದರೆ ಯಾರು? ಪ್ರಜೆಗಳ ಸೇವಕ ಅಂತ ಬರ್ತದೆ. ಅದನ್ನೇ ಇತ್ತೀಚೆಗೆ ಪ್ರಧಾನಮಂತ್ರಿಗಳು ನಾನು ಪ್ರಧಾನ ಸೇವಕ ಅಂತ ಹೇಳ್ತಾ ಇದ್ದಾರೆ. ಅದೇನು ಹೊಸ ಕಾನ್ಸೆಪ್ಟ್ ಅಲ್ಲ, ಅದು ನಮ್ಮ ಅರ್ಥಶಾಸ್ತ್ರದಲ್ಲಿರುವಂಥ ಕಾನ್ಸೆಪ್ಟ್ ಅದು. ಹೀಗೆ ಸರ್ಕಾರ ಅಂದರೆ ಏನೋ ದೇವಲೋಕದಿಂದ ಇಳಿದು ಬಂದಿರುವಂಥದ್ದು, ನಾವೆಲ್ಲ ಅವ್ರಿಗೆ ಹಂಚ್ಕೊಂಡಿರಬೇಕು ಅನ್ನುವಂಥ ಭಾವನೆಯಿಂದ ನಾವು ಹೊರಗೆ ಬರಬೇಕು. ಈ ಭಾವನೆ ನಮಗೆ ಬರಲಿಕ್ಕೆ ಕಾರಣ ಏನು ಅಂತಂದರೆ, ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರು ಏನು ಆಳಿದರು, ಅವರು ಶತ್ರುಗಳು, ಲೂಟಿ ಮಾಡ್ಲಿಕ್ಕೆ ಬಂದಂಥವ್ರು. ಲೂಟಿ ಮಾಡ್ಲಿಕ್ಕೆ ಬಂದಂಥವ್ರು ನಮ್ಮನ್ನು ಆಳ್ತಾ ಇದ್ರಾದ್ರಿಂದ ಅದು ನಮ್ಮ ಸರ್ಕಾರ ಅಲ್ಲ. ಆದ್ದರಿಂದ ಹೆಂಗಾದರೂ ಮಾಡಿ ಅವರನ್ನು ಮೋಸ ಮಾಡಿ ನಾವು ಒಂದು ಸ್ವಲ್ಪ ಲಾಭ ಮಾಡ್ಕೋಬೇಕು ಅನ್ನುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ರು ಜನರು. ಉದಾಹರಣೆಗೆ ಒಂದು ಮರವನ್ನು ಕಡಿಬಾರ್ದು ಅಂಥೇಳಿ ಅವರು ಕಾನೂನು ಮಾಡಿದ್ದಾರೆ. ಅವ್ರ ಕಣ್ ತಪ್ಪಿಸಿ ಹೆಂಗಾದ್ರೂ ಮಾಡಿ ಆ ಮರ ಕಡಿಬೇಕು ಅನ್ನುವಂಥ ಒಂದು ಆಸೆ. ಯಾಕಂದರೆ ಅದು ನಮ್ಮ ಸರ್ಕಾರ ಅಲ್ಲ, ಶತ್ರು ಸರ್ಕಾರ ಅದು. ಈಗ ಇಂಥ ಬಡವರಿಗೆ ಇಂಥ ಒಂದು ಸ್ಕೀಮು, ಇದರಿಂದ ಇಂಥ ಲಾಭ ಅಂಥೇಳಿ ಸರ್ಕಾರ ಒಂದು ವ್ಯವಸ್ಥೆಯನ್ನು ಮಾಡ್ತದೆ. ಆ ಸರ್ಕಾರದ ನಿಯಮಗಳನ್ನು ಮೋಸ ಮಾಡಿ ಕಣ್ತಪ್ಪಿಸಿ ಏನೇನೋ ಮಾಡಿ ವಾಮಮಾರ್ಗದಿಂದ ನಾವು ಆ ಲಾಭವನ್ನು ಪಡಿಬೇಕು. ಯಾಕಂದರೆ ನಮ್ಮದೇ ದೇಶ, ನಮ್ಮದೇ ಸರ್ಕಾರ ಅನ್ನುವಂಥ ಭಾವವೇ ಇಲ್ಲ. ಶತ್ರು ದೇಶ, ಶತ್ರು ಸರ್ಕಾರದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವಂಥ ಭಾವ. ಈ ಭಾವದಿಂದ ಈಗಲಾದರೂ ಹೊರಗೆ ಬರ್ಬೇಕು ನಾವು. ಯಾಕಂದರೆ 70 ವರ್ಷದ ಮೇಲಾಯ್ತು ಅವ್ರು ಹೊರಟೋಗಿ. ಈ ಭಾವದಿಂದ ನಾವು ಹೊರಗೆ ಬಂದು ನಮ್ಮ ದೇಶ, ನಮ್ಮದೇ ಸರ್ಕಾರ, ನಮ್ಮದೇ ವ್ಯವಸ್ಥೆ, ಇದನ್ನು ಹೇಗೆ ನಾವು ಉಪಯೋಗಿಸ್ಕೋಬೇಕು ಅನ್ನುವಂಥ ವಿಚಾರವನ್ನು ಹಿಂದೂ ಸಮಾಜ ಮಾಡಬೇಕಾಗ್ತದೆ. ಅವರ ವ್ಯವಸ್ಥೆಯವರು ಅದನ್ನು ಸರಿಯಾಗಿ ಮಾಡಿಕೊಡ್ತಾ ಇಲ್ಲ ಅಂತಂದರೆ ಆ ವ್ಯವಸ್ಥೆಯನ್ನು ತಿದ್ದುವುದು ಕೂಡ ನಮ್ಮದೇ ಜವಾಬ್ದಾರಿ. ಹೇಳಿದ್ನಲ್ಲ, ಪ್ರಜೆಗಳು ಡಾಮಿನೆಂಟ್ ಆಗಿರಬೇಕು, ಪ್ರಭಾವಶಾಲಿಗಳಾಗಿರಬೇಕು, ಶಕ್ತಿವಂತರಾಗಿರಬೇಕು ಸರ್ಕಾರಕ್ಕಿಂತ. ಈ ರೀತಿಯಾಗಿ ಸಮಾಜ ಬಲಿಷ್ಠವಾಗಬೇಕು ಅಂತಂದರೆ ಶಿಕ್ಷಣ, ಧರ್ಮ ಇತ್ಯಾದಿ ವಿಷಯಗಳಿಂದ ಸರ್ಕಾರ ದೂರ ಇರಬೇಕು. ನಮ್ಮ ಮಕ್ಕಳಿಗೆ ನಾವೇನು ಶಿಕ್ಷಣ ಕೊಡಬೇಕು ಅನ್ನುವಂಥದ್ದನ್ನು ನಾವು ನಿರ್ಣಯ ಮಾಡಬೇಕು, ಸರ್ಕಾರ ನಿರ್ಣಯ ಮಾಡಬಾರ್ದು.
ಮುಂಚೆ ಹಾಗೆಯೇ ಇತ್ತು. ಇತ್ತೀಚೆಗೆ 2014ರಲ್ಲಿ ಒಂದು ಗುರುಕುಲದ ವಿಷಯದಲ್ಲ, CBSE ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮನ್ನು ಕಂಪಲ್ಸರಿ ಮಾಡಿದಾಗ ಕೆಲವರು ಪೇರೆಂಟ್ಸು ಕನ್ನಡ ಮೀಡಿಯಮನ್ನು ಕಂಪಲ್ಸರಿ ಮಾಡಬೇಕು ಅಂತ ಸರ್ಕಾರ, ಇಂಗ್ಲೀಷ್ ಮೀಡಿಯಮನ್ನು ಕಂಪಲ್ಸರಿ ಮಾಡಬೇಕು ಅಂತೇಳಿ ಕೆಲವು ಸ್ಕೂಲ್ಗಳು ಈ ರೀತಿ ತಿಕ್ಕಾಟ ಆಗ್ತಾ ಇತ್ತು. ತಿಕ್ಕಾಟ ಆಗ್ತಾ ಇದ್ದಾಗ ಅದು ಕೋರ್ಟಿಗೆ ಹೋಯ್ತು ಕೇಸು. ಹೈಕೋರ್ಟ್ ಆರ್ಡರ್ ಬಂದಿದೆ. ಏನಂತ ಗೊತ್ತಾ? ಮಕ್ಕಳಿಗೆ ಏನನ್ನು ಕಲಿಸ್ಬೇಕು, ಯಾವ ಭಾಷೆಯಲ್ಲಿ ಕಲಿಸ್ಬೇಕು, ಯಾವ ಮಾಧ್ಯಮದಲ್ಲಿ ಕಲಿಸ್ಬೇಕು, ಇತ್ಯಾದಿ ಎಷ್ಟು ಕಲಿಸ್ಬೇಕು ಇತ್ಯಾದಿ ಎಲ್ಲ ನಿರ್ಣಯಗಳನ್ನು ಮೇಷ್ಟ್ರು ಮತ್ತು ಪೇರೆಂಟ್ಸು ಸೇರ್ಕೊಂಡು ಮಾಡಬೇಕು. ಸರ್ಕಾರಕ್ಕೂ ಬೇರೆ ಯಾರಿಗೂ ಅದರಲ್ಲಿ ಹಸ್ತಕ್ಷೇಪ ಮಾಡುವ ಅಧಿಕಾರ ಇಲ್ಲ ಅನ್ನುವಂಥ ಕೋರ್ಟ್ ಆರ್ಡ್ರೇ ಬಂದಿದೆ. ಅದನ್ನೇ ಮುಂದುವರಿಸ್ಕೊಂಡು ಹೋಗಿ ಈಗ ಸಿಲೆಬಸ್ ಪಠ್ಯಪುಸ್ತಕ ರಚನಾ ಸಮಿತಿ ಅಂತ ಒಂದು ಸಮಿತಿಯನ್ನು ಮಾಡಿ ಅದರ ಮೂಲಕ ಪಠ್ಯಪುಸ್ತಕಗಳನ್ನು ಮಾಡ್ತಾ ಇದ್ದಾರಲ್ಲ, ನಮ್ಮ ಮಕ್ಕಳಿಗೆ ಪಠ್ಯಪುಸ್ತಕ ಮಾಡುವ ಅಧಿಕಾರ ಅವ್ರಿಗೆ ಯಾರು ಕೊಟ್ಟಿದ್ದು? ಇದೇನು ಅಂದರೆ ಕೇಂದ್ರೀಕೃತ ವ್ಯವಸ್ಥೆ. ಮತ್ತೆ ಅಲ್ಲಿಗೆ ಬರುತ್ತೆ. ಕಾನೂನು ಬಗ್ಗೆ ಹೇಳಿದ್ನಲ್ಲ, ಇದು ಶಿಕ್ಷಣದ್ದು ಕೂಡ ಕೇಂದ್ರೀಕರಣ. ಒಂದು ಊರಲ್ಲಿ ಒಂದು ಶಾಲೆ ಇರ್ತಿತ್ತು, ಅಥವಾ ಇಲ್ಲ ಅಂತಂದರೆ ಊರವರೇ ಸೇರ್ಕೊಂಡು ಒಂದು ಜಮೀನು ಆಯ್ಕೆ ಮಾಡಿ ಯಾರೋ ಒಬ್ರು ಜಮೀನು ದಾನ ಕೊಡ್ತಿದ್ರು, ಯಾರೋ ಒಬ್ರು ದುಡ್ಡು ದಾನ ಕೊಡ್ತಿದ್ರು, ಇಟ್ಟಿಗೆ ತಂದು ಹಾಕ್ತಿದ್ರು, ಬಿಲ್ಡಿಂಗ್ ಕಟ್ತಿದ್ರು, ಎಲ್ಲಿಂದನೋ ಒಬ್ರು ಮೇಷ್ಟ್ರನ್ನ ಕರ್ಕೊಂಡ್ಬರ್ತಿದ್ರು, ಆ ಮೇಷ್ಟ್ರಿಗೆ ಒಂದು ಮನೆ ವ್ಯವಸ್ಥೆ ಮಾಡ್ತಿದ್ರು, ಅಲ್ಲಿ ಶಾಲೆ ನಡೀತಾ ಇತ್ತು. ಆ ಊರಿನಲ್ಲಿ ಏನು ಅಗತ್ಯ ಇದೆಯೋ ಅಂತ ತಿಳ್ಕೊಂಡ್ಬಿಟ್ಟು ಆ ಮೇಷ್ಟ್ರ ಪಾಠವನ್ನು ಮಾಡ್ತಾಯಿದ್ರು. ಆ ಮೇಷ್ಟ್ರ ಆಚರಣೆ ಅಥವಾ ಅಧ್ಯಾಪನದ ಕ್ರಮ ಇತ್ಯಾದಿಗಳು ಸರಿ ಇಲ್ಲ ಅಂತಂದರೆ ಅವರು ಆ ಮೇಷ್ಟ್ರನ್ನು ತೆಗೆದು ಮತ್ತೊಬ್ಬರು ಮೇಷ್ಟ್ರನ್ನು ಕರ್ಕೊಂಡ್ಬರ್ತಿದ್ರು. ಇಲ್ಲಿ ಎಲ್ಲ ನಿರ್ಣಯಗಳನ್ನು ಮಾಡುವಂಥ ಸಾಮರ್ಥ್ಯ ಗ್ರಾಮಸ್ಥರಿಗೂ ಮತ್ತು ಮೇಷ್ಟ್ರಿಗೂ ಇರ್ತಿತ್ತು. ಮೇಷ್ಟ್ರುಗಳು ಎಷ್ಟು ಪ್ರಭಾವಶಾಲಿಗಳಾಗಿರ್ತಿದ್ದು ಅಂದರೆ ನಾವು ಕೂಡ ನೋಡಿದೀವಿ ಚಿಕ್ಕ ವಯಸ್ಸಲ್ಲಿ ಮೇಷ್ಟ್ರು ಮನೆ ಯಾವ ಓಣಿಯಲ್ಲಿದೆಯೋ ಆ ಓಣಿಲಿ ಹೋಗ್ಲಿಕ್ಕೆ ಜನ ಅನಿಸ್ತಿದ್ರು, ಏ ಮೇಷ್ಟ್ರ ಮನೆ ಇದೆಯಲ್ಲಿ, ಮೇಷ್ಟ್ರ ಮನೆ ಇದೆಯಲ್ಲಿ ಅಂತೇಳಿ. ಅಷ್ಟು ಗೌರವ ಮೇಷ್ಟ್ರ ಬಗ್ಗೆ. ಇನ್ನು ಆ ಮೇಷ್ಟ್ರುಗಳು ಯಾರಿಗೆ ಓಟ್ ಹಾಕಿ ಅಂತ ಹೇಳ್ತಿದ್ರು ಅವ್ರಿಗೆ ಜನ ಓಟ್ ಹಾಕ್ತಿದ್ರು ಆ ಊರಿನಲ್ಲಿ. ಇದು ಗೊತ್ತಾಗಿ ಕೇಂದ್ರ ಸರ್ಕಾರ ಏನು ಮಾಡ್ಲಿಕ್ಕೆ ಶುರು ಮಾಡ್ತು, ಅವ್ರನ್ನ ಟ್ರಾನ್ಸ್ಫರ್ಗಳು ಮಾಡ್ಲಿಕ್ಕೆ ಶುರು ಮಾಡ್ತು. ಫಸ್ಟ್ ಸರ್ಕಾರ ಹಿಡಿತಕ್ಕೆ ತಗೊಂತು, ಆಮೇಲೆ ಟ್ರಾನ್ಸ್ಫರ್ಗಳು ಮಾಡ್ಲಿಕ್ಕೆ ಶುರು ಮಾಡ್ತು. ಆದರೆ ಮುಂಚೆ ಸರ್ಕಾರ ಹಿಡಿತದಲ್ಲಿ ಈ ಶಾಲೆಗಳು ಇರಲಿಲ್ಲ. ಇದು ಕೇಂದ್ರೀಕೃತ. ಇವಾಗ ಏನಾಗ್ತಾ ಇದೆ, ಊರಿನವರೆಲ್ಲ ಹೋಗ್ಬಿಟ್ಟು ನಮ್ಮ ಶಾಲೆಯಲ್ಲಿ ಸರಿಯಾಗಿ ಪಾಠ ಆಗ್ತಾ ಇಲ್ಲ, ಅದು ಹಂಗಾಗಬೇಕು ಹಿಂದಾಗಬೇಕು ಅಂತ ಏನಾದರೂ ಊರಿನವ್ರು ಏನಾದ್ರು ಹೇಳಕ್ಕೆ ಹೋದರೆ ನಮ್ಮ EO ಸಾಹೇಬ್ರು ಹೆಂಗೆ ಹೇಳ್ತಾರೆ ಹಂಗೆ ನಾ ಕೇಳ್ತೀನಿ, ನೀವು ಹೇಳಿದ್ ಕೇಳೋದು ಬೇಕಾಗಿಲ್ಲ ಅಂತ ನಾವು. ಯಾಕಂದರೆ ಆ ಸಾಹೇಬ್ರ ಜೊತೆಗೆ ಅವ್ನು ಚೆನ್ನಾಗಿದ್ರೆ ಸಾಕು, ಊರಿನವ್ರ ಜೊತೆಗೆ ಹೆಂಗೆ ಬೇಕಾದ್ರೆ ಇರಲಿ. ಹೀಗಾಗಿ ಊರಿನವರು ಕೂಡ ಮೇಷ್ಟ್ರ ಕಡೆ ಗಮನ ಕೊಡೋದು ಬಿಟ್ಬಿಟ್ಟಿದ್ದಾರೆ. ಇವಾಗ ಮೇಷ್ಟ್ರು ಯಾವ ಓಣಿಲಿದ್ದಾರೆ, ಯಾರು ಬಂದಿದ್ದಾರೆ, ಯಾರು ಹೋಗಿದ್ದಾರೆ ಗ್ರಾಮಸ್ಥರು ಗಮನಿಸೋದೇ ಇಲ್ಲ. ಇದೇ ರೀತಿ ಅರ್ಚಕರ ವ್ಯವಸ್ಥೆಯೂ ಕೂಡ. ಮುಂಚೆ ದೇವಸ್ಥಾನದ ಅರ್ಚಕರ ಬಗ್ಗೆ ಬಹಳ ಗೌರವ, ಆ ಅರ್ಚಕರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅಂಥ ಅರ್ಚಕರು ಏನಾದರೂ ಸ್ವಲ್ಪ ಮಾಡಬಾರ್ದ ಆಚರಣೆಗಳನ್ನು ಮಾಡಿದ್ದೇ ಆದರೆ ಇದು ಸರಿ ಇಲ್ಲ ತಿದ್ಕೊಳ್ಳಿ ಅಂತ ಹೇಳ್ತಿದ್ರು ಗ್ರಾಮಸ್ಥರು. ಅವ್ರು ತಿದ್ಕೊಳ್ಳಿಲ್ಲ ಅಂದರೆ ಮತ್ತೊಬ್ಬರನ್ನ ಅರ್ಚಕರನ್ನ ವ್ಯವಸ್ಥೆ ಮಾಡ್ಕೊಳ್ತಿದ್ರು. ಇವಾಗ ಹಾಗಲ್ಲ, ಈಗ ಸರ್ಕಾರಿ ಆದೇಶ ಬರಬೇಕು. ಇವಾಗ ಅರ್ಚಕರನ್ನ ಬದಲಾವಣೆ ಮಾಡೋ ಸ್ವಾತಂತ್ರ್ಯ ಗ್ರಾಮಸ್ಥರಿಗೆ ಇಲ್ಲವೇ ಇಲ್ಲ.
ಅದರಿಂದ ಏನಾಗ್ತಾ ಇದೆ? ಆ ದೇವಸ್ಥಾನದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ, ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ. ಹೀಗೆ ಗುಣಮಟ್ಟ ಕಡಿಮೆ ಆಗಲಿಕ್ಕೆ ಕಾರಣ ಏನು ಅಂದರೆ ಸರ್ಕಾರಿ ನಿಯಂತ್ರಣ. ಈ ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕು. ಇವಾಗ ಆ ಸರ್ಕಾರ ಬಂದ್ಬಿಡ್ತದೆ, ಆ ಸರ್ಕಾರ ಬಂತು ಅಂದ್ರೆ ಅವ್ರು ಜಾಸ್ತಿ ದುಡ್ಡು ಕೊಡ್ತಾರೆ, ಅದು ಚೆನ್ನಾಗಾಗುತ್ತೆ. ಈ ಸರ್ಕಾರ ಬಂತಂದ್ರೆ ಈ ದುಡ್ಡು ಕೊಡ್ತಾರೆ. ದುಡ್ಡಿನಿಂದ ಯಾವುದು ಉನ್ನತಿ ಆಗುವುದಿಲ್ಲ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಸಮಾಜ ತನ್ನ ನಿಯಂತ್ರಣವನ್ನು ತಾನು ಮಾಡಿಕೊಂಡಾಗ ಅದರಲ್ಲಿ ಉನ್ನತಿ ಆಗ್ತದೆ. ಬೇರೆಯವರ ನಿಯಂತ್ರಣದಲ್ಲಿ ಅವರು 1 ಕೋಟಿ, 2 ಕೋಟಿ, 10 ಕೋಟಿ, 100 ಕೋಟಿ ಅನುದಾನ ಕೊಟ್ಟರು ಆ ವ್ಯವಸ್ಥೆ ಬದಲಾಗುವವರೆಗೆ ಅದರಲ್ಲಿ ಉನ್ನತಿ ಆಗೋದಿಲ್ಲ. ಹೀಗಾಗಿ ಯಾವುದೋ ಸರ್ಕಾರ ಬರ್ತದೆ, ಯಾವುದೋ ಲೀಡರ್ ಬರ್ತಾರೆ, ಏನೋ ದುಡ್ಡು ಕೊಡ್ತಾರೆ, ಆ ದುಡ್ಡಿನಿಂದ ನಮ್ಮ ಉನ್ನತಿ ಆಗ್ತದೆ ಅನ್ನುವಂಥ ಆ ಒಂದು ಆಕಾಂಕ್ಷೆಯನ್ನು ಸರ್ಕಾರದ ಕಡೆಗೆ ಸಮಾಜ ಇಟ್ಟುಕೊಳ್ಳೋದನ್ನು ನಿಲ್ಲಿಸಬೇಕು. ನಾವು ಸರಿಯಾಗಬೇಕು ಅಂದರೆ ಏನು ಮಾಡಬೇಕು? ಅದಕ್ಕೆ ಸರ್ಕಾರ ಅಡ್ಡ ಬರ್ತಾ ಇದೆಯಾ? ಆ ಸರ್ಕಾರವನ್ನು ಪಕ್ಕಕ್ಕಿರಿಸ್ಬೇಕು. ನಾವು ಏನೋ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೆ ನೀವು ಅಡ್ಡ ಬರ್ತಾ ಇದ್ದೀರಾ, ಹೀಗಾಗಿ ನೀವು ಹಿಂದಕ್ಕೆ ಸರೀರಿ ಅಂಥೇಳಿ ಸರ್ಕಾರವನ್ನು ಹಿಂದಕ್ಕೆ ಸರಿಸಿ ನಮ್ಮ ಹಳೆಯ ವ್ಯವಸ್ಥೆಗಳು ಹೇಗಿತ್ತೋ ಆ ವ್ಯವಸ್ಥೆಗಳನ್ನು ನಾವು ಮತ್ತೆ ತಂದುಕೊಂಡಿದ್ದೇ ಆದರೆ, ಹಿಂದಕ್ಕೆ ಸರಿಸಿ ಅಂತಂದರೆ ಎಲ್ಲ ವ್ಯವಸ್ಥೆಯಲ್ಲೂ ಈಗ ಸೈನ್ಯವನ್ನು ನಡೆಸಬೇಕಾಗಿಲ್ಲ, ನಾವೇ ಸೈನ್ಯ ನಡೆಸ್ತೀವಿ ಅಂತ ಹೇಳೋ ಅಗತ್ಯ ಇಲ್ಲ. ಈಗ ಗಡಿಗಳ ರಕ್ಷಣೆ, ರಸ್ತೆಗಳ ನಿರ್ಮಾಣ, ಇಂಥ ಅನೇಕ ವಿಷಯಗಳಿವೆ, ಅಲ್ಲಿ ಸರ್ಕಾರ ಬೇಕೇ ಬೇಕು. ಆದರೆ ಎಲ್ಲ ವಿಷಯಗಳಲ್ಲಿ ಸರ್ಕಾರ ಬೇಕಾಗಿಲ್ಲ. ಸಮಾಜ ತನ್ನನ್ನು ತಾನು ನೋಡ್ಕೊಳ್ಳುವಷ್ಟು ಸಾಮರ್ಥ್ಯ ಸಮಾಜಕ್ಕೆ ಇರ್ತದೆ, ಬುದ್ಧಿ ಇರ್ತದೆ ಸಮಾಜಕ್ಕೆ. ಹಾಗಾಗಿ ಈ ದೇವಸ್ಥಾನ ಅನ್ನುವಂಥದ್ದು ಕೇವಲ ಆರ್ಥಿಕ ವಿಷಯ ಅಲ್ಲ. ದೇವಸ್ಥಾನವನ್ನು ಸರ್ಕಾರದ ಕೈಯಿಂದ ಬಿಡಿಸುವಂಥದ್ದು. ಆ ಸರ್ಕಾರ ದುಡ್ಡನ್ನು ತೆಗೆದುಕೊಂಡು ಬೇರೆ ಮತಗಳಿಗೆ ಉಪಯೋಗ ಮಾಡ್ತಾ ಇದೆ, ಬೇರೆ ಅನಾವಶ್ಯಕ ವಿಷಯಗಳಿಗೆ ವ್ಯಯ ಮಾಡ್ತಾ ಇದೆ ಅನ್ನೋದು ಒಂದು ಅಂಶ. ಎರಡನೇದೇನೆಂದರೆ ಆದಾಯವೂ ಕಡಿಮೆ ಆಗ್ತಾ ಇದೆ. ಒಂದು ದೇವಸ್ಥಾನದಲ್ಲಿ 1 ಲಕ್ಷ ರೂಪಾಯಿ ಆದಾಯ ಬರ್ತದೆ ಅಂತಾದರೆ ಅದೇ ದೇವಸ್ಥಾನ ಸರ್ಕಾರದ ಕೈಗೆ ಹೋದ್ಮೇಲೆ ಅಲ್ಲಿ ಆದಾಯ ಕಡಿಮೆ ಆಗ್ತದೆ. ಆದಾಯ ಕಡಿಮೆಯೂ ಆಗ್ತಾ ಇದೆ, ಸಮಾಜದ ಮೇಲೆ ಅದರ ಪ್ರಭಾವವೂ ಕಡಿಮೆ ಆಗ್ತಾ ಇದೆ, ಆ ದೇವಸ್ಥಾನದ ಉಪಯೋಗವೂ ಆಗ್ತಾ ಇಲ್ಲ. ಈ ರೀತಿ ಅನೇಕ ಅಂಶಗಳು ದೇವಸ್ಥಾನಗಳು ಸರ್ಕಾರದ ಕೈಯಲ್ಲಿ ಇರುವುದರಿಂದ ಉಂಟಾಗ್ತಾ ಇರ್ತವೆ. ಇದೆಲ್ಲದಕ್ಕೂ ಪರಿಹಾರ ಏನು ಅಂತಂದರೆ, ಹೇಳಿದ್ವಲ್ಲ ನಾವು, ಧರ್ಮ ಅಂದರೆ ಜೀವನದಿಂದ ಬೇರೆ ಆದಂಥ ಅಂಶ ಅಲ್ಲ. ಆರಂಭದಲ್ಲಿ ಹೇಳಿದ್ವಲ್ಲ, ಅಧ್ಯಾತ್ಮ, ಧರ್ಮ, ಜೀವನ ಇವೆಲ್ಲ ಬೇರೆ ಬೇರೆ ವಿಷಯಗಳಲ್ಲ, ಇವೆಲ್ಲ ಒಂದೇ ವಿಷಯಗಳು, ಒಂದೇ ವಿಷಯದ ಅಂಗಗಳಿವೆಲ್ಲ. ಹಾಗೆ ನಮ್ಮ ಜೀವನ ಉತ್ತಮವಾಗಬೇಕು, ನಮ್ಮ ಗ್ರಾಮ ಜೀವನ ಉತ್ತಮವಾಗಬೇಕು. ಈಗ ನಾವು ಎಲ್ಲರೂ ಬಂದು ಪೇಟೆಯಲ್ಲಿ ಬಂದು ಒದ್ದಾಡ್ತಾ ಇದ್ದೀವಿ. ಎಷ್ಟೋ ಜನ ಇವತ್ತು ಬೆಳಗ್ಗೆ ಒಂದು 10-15 ಕುಟುಂಬಗಳು ಬಂದಿದ್ವು ನಮ್ಮ ಜೊತೆಗೆ ಮಾತಾಡಲಿಕ್ಕೆ. ಎಲ್ಲರೂ ಕೂಡ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರದ್ದು ಮೂಲ ಊರು, ಮೂಲ ದೇವರು, ಆಚರಣೆಗಳು ಎಲ್ಲವೂ ಕೂಡ ಊರಲ್ಲಿವೆ. ಏನೇ ಆಚರಣೆ ಮಾಡಬೇಕಂದ್ರೆ ಅಲ್ಲಿಗೆ ಹೋಗಿ ಆಚರಣೆ ಮಾಡಬೇಕು, ಬದುಕಬೇಕು ಅಂದ್ರೆ ಇಲ್ಲಿಗೆ ಬರಬೇಕು.
ಇಂಥ ಒಂದು ಪರಿಸ್ಥಿತಿ ಬಂದಿದ್ದು ಯಾಕೆ? ಗ್ರಾಮಗಳಲ್ಲಿ ನಮ್ಮ ಪ್ರೊಡಕ್ಷನ್ ನಿಂತಿದ್ದು ಯಾಕೆ? ಮುಂಚೆ ಗ್ರಾಮಗಳಲ್ಲಿ ಪ್ರೊಡಕ್ಷನ್ ಆಗ್ತಾ ಇತ್ತು, ಪಟ್ಟಣಗಳಲ್ಲಿ ವಾಣಿಜ್ಯ ಆಗ್ತಾ ಇತ್ತು, ಮಹಾನಗರಗಳಲ್ಲಿ ರಾಜಕೀಯ ಇತ್ಯಾದಿ ವ್ಯವಸ್ಥೆಗಳು ನಡೀತಾ ಇತ್ತು. ಇವಾಗ ಏನಾಗಿದೆ, ಮಹಾನಗರದಲ್ಲಿ ಎಲ್ಲವೂ ಆಗ್ತದೆ, ಪ್ರೊಡಕ್ಷನು ಆಗ್ತದೆ, ಮ್ಯಾನುಫ್ಯಾಕ್ಚರಿಂಗು ಆಗ್ತದೆ, ಎಕನಾಮಿಕ್ಸು ಇಲ್ಲೇ ಆಗ್ತದೆ, ಪ್ರತಿಯೊಂದಕ್ಕೂ ಮಹಾನಗರವೇ. ಬಾಕಿ ಎಲ್ಲಿಯೂ ಏನೂ ನಡೆಯೋದೇ ಇಲ್ಲ. ಹೀಗಾಗಿ ಯಾರೇ ಬದುಕಬೇಕಂದ್ರೂ ಮಹಾನಗರಕ್ಕೆ ಬರಬೇಕು. ಇಂಥ ಒಂದು ಅನಿವಾರ್ಯತೆಯನ್ನು ಹುಟ್ಟಾಕಿ ದೇವಸ್ಥಾನ ಮತ್ತು ಆ ದೇವಸ್ಥಾನದ ಸುತ್ತಲೂ ಕಟ್ಟಿಕೊಂಡಂಥ ಒಂದು ಎಕೋಸಿಸ್ಟಮ್ ಏನಿತ್ತು ಅದನ್ನು ಸರ್ವನಾಶ ಮಾಡಿ ಮಹಾನಗರ ಕೇಂದ್ರಿತ ಜೀವನವನ್ನಾಗಿ ಮಾಡಿ ಹಾಕ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೇವಲ ನಮ್ಮ ಧರ್ಮ ಉಳಿಬೇಕು, ನಮ್ಮ ದೇವಸ್ಥಾನಗಳು ಉಳಿಬೇಕು ಅಂತಲ್ಲ, ನಾವು ಚೆನ್ನಾಗಿ ಬದುಕಬೇಕು ಅಂತಂದರೆ ದೇವಸ್ಥಾನಗಳನ್ನು ನಾವು ಬಿಡಿಸ್ಕೊಳ್ಬೇಕಾಗ್ತದೆ. ಆ ಬದುಕು ಅನ್ನೋದ್ರಲ್ಲಿ ಇವೆಲ್ಲವೂ ಬರ್ತವೆ. ಬದುಕು ಅನ್ನೋದ್ರಲ್ಲಿ ಏನೇನು ಬರ್ತವೆ? ಸಾಮಾಜಿಕತೆ, ಆರ್ಥಿಕತೆ, ಕೌಟುಂಬಿಕತೆ, ಆಧ್ಯಾತ್ಮ, ಧರ್ಮ ಎಲ್ಲ ಬರ್ತವೆ, ಕಾನೂನು, ಸುರಕ್ಷೆ ಎಲ್ಲ ಬರ್ತವೆ. ಇವೆಲ್ಲವೂ ಕೂಡ ಸಮಗ್ರವಾಗಿ ನಾವು ಮುಂಚೆ ಹೇಗೆ ಸಮೃದ್ಧವಾಗಿತ್ತೋ, ಅಂದರೆ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಹೇಗೆ ಸಮೃದ್ಧವಾಗಿತ್ತೋ, ಕೆಲವ್ರಿಗೆ ಅನಿಸ್ಬೋದು, ಅಯ್ಯೋ ಸರ್ಕಾರ ಕೈ ಬಿಟ್ಬಿಟ್ರೆ ನಮಗೆ ನೋಡ್ಕೊಳಕ್ಕಾಗುತ್ತೋ ಇಲ್ವೋ ಅಂಥೇಳಿ. ಈ ಬ್ರಿಟಿಷರು ಈ ದೇಶಕ್ಕೆ ಬಂದಿದ್ದೇನಕ್ಕೆ? ಲೂಟಿ ಮಾಡ್ಲಿಕ್ಕೆ ತಾನೆ. ಅವ್ರು ಲೂಟಿ ಮಾಡ್ಲಿಕ್ಕೆ ಬಂದರು ಅಂದರೆ ಇಲ್ಲಿ ಲೂಟಿ ಮಾಡುವಂಥದ್ದೇನೋ ಇತ್ತು ಅಂತ ತಾನೇ ಅರ್ಥ. ಏನು ಇರಲಿಲ್ಲ, ನಾವು ಬಡವರಾಗಿದ್ವಿ, ಬಹಳ ಕಷ್ಟದಲ್ಲಿದ್ವಿ ಅಂತಂದರೆ ಬ್ರಿಟಿಷರು ಯಾಕೆ ಬರ್ತಿದ್ರು ಇಲ್ಲಿಗೆ? ಅದಕ್ಕಿಂತ ಮುಂಚೆ ಮುಸಲ್ಮಾನರು ಯಾಕೆ ಬರ್ತಾ ಇದ್ರು? ಅವರೆಲ್ಲ ಇಲ್ಲಿಗೆ ದಾಳಿ ಮಾಡಿದ್ದು ಅಥವಾ ವ್ಯಾಪಾರಕ್ಕೆ ಬಂದಿದ್ದು ಯಾಕೆ ಅಂದರೆ ಇಲ್ಲಿ ಬೇಕಾದಷ್ಟು ಸಂಪತ್ತಿತ್ತು. ಆ ಸಂಪತ್ತು ನಮ್ಮಲ್ಲಿ ಇತ್ತಲ್ವಾ, ಅದು ಹೆಂಗಿತ್ತು, ಯಾವ್ಯಾವ ಮಾಧ್ಯಮಗಳಿಂದ ಇತ್ತು, ಏನು ಪ್ರೊಡಕ್ಷನ್ ಆಗ್ತಾ ಇತ್ತು, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ಆಗ್ತಾ ಇತ್ತು, ವ್ಯಾಪಾರಗಳೆಲ್ಲಿ ಆಗ್ತಾ ಇತ್ತು, ಆರ್ಥಿಕ ವ್ಯವಸ್ಥೆ ಏನು, ಸಾಮಾಜಿಕ ವ್ಯವಸ್ಥೆ ಏನು, ಕೌಟುಂಬಿಕ ವ್ಯವಸ್ಥೆ ಏನು, ನ್ಯಾಯಾಲಯದ ವ್ಯವಸ್ಥೆ ಹೇಗಿತ್ತು, ಇವೆಲ್ಲವುಗಳನ್ನು ಕಳೆದ 100-200 ವರ್ಷಗಳ ಇತಿಹಾಸವನ್ನು ನಾವು ಅಧ್ಯಯನ ಮಾಡಿದ್ದೇ ಆದರೆ ಅದೆಲ್ಲ ಹೇಗೆ ಬದಲಾಗ್ತಾ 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 ಬಂದಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಸರ್ವಾಂಗೀಣ ಜೀವನದ ಉನ್ನತಿಯನ್ನು ನಾವು ಬಯಸುವುದೇ ಆದರೆ ಈ ದೇವಸ್ಥಾನಗಳನ್ನು ನಾವು ಮತ್ತೆ ಮುಂಚೆ ಅವುಗಳು ಹೇಗಿದ್ದವೋ ಹಾಗೆ ಮಾಡ್ಕೊಳ್ಬೇಕು. ಅವುಗಳು ಹೇಗಿದ್ದವೋ ಹಾಗೆ ಮಾಡ್ಕೋಬೇಕು ಅಂದರೆ ನಾವು ಆ ದೇವಸ್ಥಾನದ ಅಕ್ಕಪಕ್ಕದಲ್ಲೇ ನಾವು ವಾಸಿಸಬೇಕು ಮತ್ತು ಆ ದೇವಸ್ಥಾನದ ಮೇಲೆ ಸರ್ಕಾರದ ಹಿಡಿತ ಇರಬಾರ್ದು. ಇದು ಮತ್ತೆ ಆಗಬೇಕು. ಯಾಕಂದರೆ ಒಂದೊಂದು ದೇವಸ್ಥಾನ ಸುತ್ತಲೂ ತಾನೇ ಗ್ರಾಮ ನಿರ್ಮಾಣ ಆಗಿದ್ದು. ಅಲ್ಲಿ ಯಾಕೆ ಜನ ಇರ್ತಾ ಇಲ್ಲ ಅಂದರೆ ಅಲ್ಲಿ ಉಪಜೀವನ ಇಲ್ಲ. ಇವಾಗ ಜೀವನ ಬೇರೆ, ಉಪಜೀವನ ಬೇರೆ. ಶಬ್ದವನ್ನು ನೋಡಿ ನೀವು. ಉಪಜೀವನ ಅಂದರೆ ವ್ಯಾಪಾರ ಇತ್ಯಾದಿ, ಬಿಸ್ನೆಸ್ಸು ಇತ್ಯಾದಿ. ಅದು ಉಪಜೀವನ, ಜೀವನ ಅಲ್ಲ ಅದು. ಜೀವನವೇ ನಮ್ಮ ಭಾರತೀಯ ಶಬ್ದಗಳನ್ನು ನೀವು ಅಧ್ಯಯನ ಮಾಡಿದ್ದೇ ಆದರೆ ಬಹಳಷ್ಟು ವಿಜ್ಞಾನ ಗೊತ್ತಾಗ್ತದೆ ನಿಮಗೆ. ಜೀವನವನ್ನು ನಡೆಸಲಿಕ್ಕೆ ಉಪಜೀವನ ಬೇಕೇ ಹೊರತು ಉಪಜೀವನವೇ ಜೀವನವಲ್ಲ. ಹಾಗೆ ಆ ಉಪಜೀವನ ಅಲ್ಲಿಯೇ ಲಭ್ಯವಾಗ್ತಾ ಇತ್ತು, ಜೀವನ ದೇವಸ್ಥಾನ ಕೇಂದ್ರಿತವಾಗಿತ್ತು. ಅಂಥ ಜೀವನ, ದೇವಸ್ಥಾನ ಕೇಂದ್ರಿತವಾದಂಥ ಜೀವನ ನಮಗೆ ಬೇಕು ಅಂತಂದರೆ ಆ ದೇವಸ್ಥಾನದ ಸುತ್ತಮುತ್ತಲಿನ ನಮ್ಮ ಉಪಜೀವನ ಉಂಟಾಗಬೇಕು. ಮತ್ತೆ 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 ನಾವು ಗ್ರಾಮಗಳಿಗೆ ಹೋಗಿ ಅಲ್ಲಿ ವಾಸಿಸುವಂತೆ ಆಗಬೇಕು. ಇದೆಲ್ಲ ಆಗಬೇಕು ಅಂತಂದರೆ ಕೇವಲ ದೇವಸ್ಥಾನದ ಬಗೆಗಿನ ಕಾನೂನುಗಳು ಮಾತ್ರವಲ್ಲದೆ ಇಂಡಸ್ಟ್ರಿಯಲ್ ಪಾಲಿಸಿಗಳು ಕೂಡ ಬದಲಾಗಬೇಕಾಗ್ತದೆ, ಜುಡಿಷಿಯಲ್ ರಿಫಾರ್ಮ್ಸ್ ಆಗಬೇಕಾಗ್ತದೆ. ಈ ರೀತಿಯಂಥ ಅನೇಕ ವಿಷಯಗಳು ನಡೀಬೇಕಾಗ್ತದೆ. ಇನ್ನು ನಮ್ಮ ದೇವಸ್ಥಾನಗಳನ್ನು ನಾವು ನಮ್ಮ ಶಾಲೆಗಳನ್ನು ನಡೆಸ್ಕೊಳ್ಳುವಂಗೆ ಆಗಬೇಕು. ಶಾಲೆ ಅಂತಂದರೆ ಇವಾಗ 4 ಬಾಕ್ಸ್ ಇರಬೇಕು, ಆ ಬಾಕ್ಸ್ನಲ್ಲಿ ಈಗ ಒಂದು ಬೋರ್ಡ್ ಇರಬೇಕು, ಬೆಂಚ್ ಇರಬೇಕು, ಅದಿರಬೇಕು, ಇದಿರಬೇಕು ಅಂತ ಒಂದು ಲಿಸ್ಟ್ ಮಾಡಿದ್ದಾರೆ. SOP, standard operating procedure ಮಾಡಿರ್ತಾರೆ. ಆ ಪಟ್ಟಿ ಹಿಡ್ಕೊಂಡು ಯಾರೋ ಆಫೀಸರ್ಗಳು ಬರ್ತಾರೆ, ಅದಿಲ್ಲ ಇದಿಲ್ಲ ಅದಿಲ್ಲ ಅಂತಾರೆ. ಅವೆಲ್ಲ ಇದ್ಬಿಟ್ರೆ ಶಿಕ್ಷಣ ಆಗುತ್ತಾ? ಮೇಷ್ಟ್ರ ಮನಸ್ಸಿನಲ್ಲಿ ಭಾವ ಇದ್ದರೆ ಮಾತ್ರ ಶಿಕ್ಷಣ ಆಗುತ್ತೆ ಅಲ್ವಾ? ಮೇಷ್ಟ್ರ ಮನಸ್ಸಿನಲ್ಲಿ ಭಾವವನ್ನೇ ಹುಟ್ಟು ಹಾಕದೇನೆ ಆತನನ್ನು ನೌಕರನನ್ನ ಹಾಗೆ ಟ್ರೀಟ್ ಮಾಡಿ ಆತನನ್ನು ಎಲೆಕ್ಷನ್ ಡ್ಯೂಟಿಗೆ ಆ ಡ್ಯೂಟಿಗೆ ಈ ಡ್ಯೂಟಿಗೆ ಓಡಾಡಿಸಿ ನೀವು ಎಷ್ಟು ಬೆಂಚು ಎಷ್ಟು ಟೇಬಲ್ ಹಾಕಿದರೆ ಏನು ಪ್ರಯೋಜನ? ನಮ್ಮಲ್ಲಿ ದೇವಸ್ಥಾನಗಳಲ್ಲಿ ಬೆಂಚು ಟೇಬಲ್ ಇಲ್ಲದೇ ಎಷ್ಟು ಒಳ್ಳೆಯ ಶಿಕ್ಷಣ ಆಗ್ತಾ ಇತ್ತು. ಎಷ್ಟೋ ಜನ ದೇವಸ್ಥಾನಗಳಲ್ಲಿ ಓದ್ಕೊಂಡಿರೋರು ಬೆಂಚು ಟೇಬಲ್ ಇಲ್ಲದೇ ಇರುವಂಥ ಶಾಲೆಯಲ್ಲಿ ಓದೋರು ಎಷ್ಟು ಒಳ್ಳೊಳ್ಳೆ ವ್ಯಕ್ತಿಗಳಾಗಿದ್ದಾರೆ. ಬೆಂಚು ಟೇಬಲಿಂದಾಗ ಅವರು ಒಳ್ಳೆಯ ವ್ಯಕ್ತಿಗಳಾದ್ರ? ಹೀಗೆ ಮೂಲದಲ್ಲಿ ಜೀವನಕ್ಕೆ ಏನು ಬೇಕು ಮತ್ತು ಉಪಜೀವನಕ್ಕೆ ಏನು ಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಲ್ಲಿ ದೇವಸ್ಥಾನದ ಪಾತ್ರ ಏನು? ಪಾತ್ರ ಅಲ್ಲ, ಅದೇ ಬೆನ್ನೆಲುಬು. ಪಾತ್ರ ಅನ್ನುವಂಥದ್ದು ಪಕ್ಕದಲ್ಲಿರ್ತದೆ, ದೇವಸ್ಥಾನ ಅನ್ನುವಂಥದ್ದು ಬೆನ್ನೆಲುಬು. ಆ ಬೆನ್ನೆಲುಬಿಗೆ ಇವೆಲ್ಲ ವ್ಯವಸ್ಥೆಗಳು ಕೂಡ ಅಂಟಿಕೊಂಡಿದ್ದು. ಅಂಥ ಆ ಬೆನ್ನೆಲುಬನ್ನೇ ಅವ್ರು ಕಿತ್ಕೊಂಡು ತಮ್ಮ ಕೈಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಆ ಬೆನ್ನೆಲುಬು ನಮ್ಮ ಸಮಾಜ ಮತ್ತೆ ಗಟ್ಟಿ ಆಗಬೇಕು ಅಂದ್ರೆ ನಮ್ಮ ಬೆನ್ನೆಲುಬು ನಮ್ಮ ಹಿಡಿತದಲ್ಲಿರಬೇಕಲ್ವಾ? ಹಾಗಾಗಿ ಈ ದೇವಸ್ಥಾನಗಳನ್ನು ರಕ್ಷಿಸಿಕೊಳ್ಳುವುದರ ಮೂಲಕ ಕೇವಲ ನಮ್ಮ ಆಧ್ಯಾತ್ಮ, ಧರ್ಮ, ಸಂಸ್ಕೃತಿ ಮಾತ್ರ ಅಲ್ಲ, ನಮ್ಮ ಜೀವನ ಪದ್ಧತಿಯನ್ನೇ ನಾವು ವಾಪಸ್ ಪಡೆಯಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವ ಕ್ರಮದಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮಗಳ ಆಯೋಜನೆ, ಅದರಲ್ಲಿ ಈ ಚಿಂತನೆ ನಡೀತಾ ಇರುವಂಥದ್ದು ಬಹಳ ಸ್ವಾಗತಾರ್ಹವಾದಂಥ ವಿಷಯ. ಈ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ಈ ಹೋರಾಟದಲ್ಲಿ ಈ ಸಂಸ್ಥೆಯ ಜೊತೆಗೆ ನಿಂತಿರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತೇವೆ. ನಾರಾಯಣ ನಾರಾಯಣ.